ಬಿಳಿಗಿರಿರಂಗನ ಬೆಟ್ಟದ ಡಾಕ್ಟರ್ ಸುದರ್ಶನ್ ಕೂಡ ಈ ಸಿನಿಮಾ ನೋಡಿದ್ರು. ಆದರೆ ಅಮೆರಿಕಾದಲ್ಲಿ ನೋಡಿದ್ರು ಅವರು, ಎಲ್ ಎನಲ್ಲಿ. ಅವರೊಂದು ಇಂಟರ್ವ್ಯೂ ಇದೆ, ಅವ್ರದ್ದು ಒಂದು ಶಾರ್ಟ್ ಬಂತು, ನೀವು ಅಲ್ಲಿ ನೋಡಿರ್ಬೋದು ಅದನ್ನು. ಅವ್ರ ಕಣ್ಣಲ್ಲಿ ನೀರು ಬಂತು ಅಂದರು. ಇಡೀ ಸಿನಿಮಾ ಆದಮೇಲೆ ಐ ನಾನು ಸಿನಿಮಾನೇ ನೋಡ್ತಾ ಇಲ್ಲ, ನೋಡಿಲ್ಲ, ನಾನು ಭಾಳ ವರ್ಷಗಳ ವರ್ಷಗಳಿಂದ ಸಿನಿಮಾ ನೋಡಿಲ್ಲ, ಆದರೆ ಇದನ್ನು ನೋಡ್ತಾ ಇದ್ದಾಗ ನನ್ನ ಕಣ್ಣು ಭಾಳಷ್ಟು ಕಡೆ ತೇವ ಆಯಿತು, ಅಂದರೆ ಭಾಳಷ್ಟು ರಿಯಾಲಿಟಿನ ಹೇಳಿದೆ ಇದು, ಅಂಡ್ ಭಾಳ ಪಾಸಿಟಿವ್ ಆಗಿದೆ ಅನ್ನೋ ಮಾತನ್ನು ಡಾಕ್ಟರ್ ಸುದರ್ಶನ್ ಹೇಳಿದ್ರು.
ಆ, ಅಮ್ಮ, ಒನ್ ಕ್ವೆಶನ್ ಬಿಫೋರ್ ಪ್ರೊಡ್ಯೂಸರ್ನ ಮಾತಾಡ್ಸೋಕ್ಕಿಂತ ಮುನ್ನ, ಸ್ಕೂಲ್ ಮಕ್ಕಳಿಗೋಸ್ಕರ ಏನಾದರೂ ಸ್ಪೆಷಲ್ ಸ್ಕ್ರೀನಿಂಗ್ ವ್ಯವಸ್ಥೆ, ಐಡಿಯಾಸ್ ಏನಾದರೂ ಇದೆಯಾ?
ಗೌರ್ಮೆಂಟ್ ಮಕ್ಳಿಗೆಲ್ಲ ಫ್ರೀಯಾಗಿ ತೋರಿಸ್ಬೇಕು ಅಂತಿದ್ದೀನಿ. ಗೌರ್ಮೆಂಟ್ ಸ್ಕೂಲ್ ಮಕ್ಕಳು, ಪ್ರೈವೇಟ್ ಸ್ಕೂಲ್ ಅವ್ರಿಗೆಲ್ಲ ರಿಯಾಯಿತಿ ದರದಲ್ಲಿ ಮೂವತ್ತು ರೂಪಾಯಿ ನಲ್ವತ್ತು ರೂಪಾಯಿಗೆ ತೋರಿಸ್ಬೇಕು ಅಂತಿದ್ದೀನಿ. ನಾನು ಮತ್ತೆ ಲತಾ ಇಬ್ರು ಎಲ್ಲ ಕಡೆ ಸ್ಕೂಲ್ಸ್ಗೂ ಈಗಾಗಲೇ ಒಂದು ಇಪ್ಪತ್ತೈದು ಸ್ಕೂಲ್ಗೆ ಹೋಗಿದ್ದೀವಿ. ಯಾರು ಇಲ್ಲ ಅಂದಿಲ್ಲ, ಪ್ರಿನ್ಸಿಪಾಲ್ ಎಲ್ಲ ಎಸ್ ಎಸ್ ಅಂತಿದ್ದಾರೆ. ಅದನ್ನ ಥಿಯೇಟರ್ ಕೊಡ್ಸೋ ಜವಾಬ್ದಾರಿ ರಾಜು ಅವ್ರಿಗೆ ಬಿಟ್ಟಿದ್ದೀನಿ. ಅವರು ಯಾವತ್ತು ಕೊಡ್ತಾರೋ ಅವತ್ತು. ಏನಿಲ್ಲ ಅಂದ್ರೆ ಈಗಾಗಲೇ ನಾಲ್ಕು ವಾರಕ್ಕೆ ಬುಕ್ ಆಗ್ಬಿಟ್ಟಿದೆ. ನಮ್ ಸ್ಕೂಲ್ಸ್ಗೆ ಹೋಗಿ ಬಂದಿರೋದು. ಒಬ್ರು ಒಂದೂವರೆ ಸಾವಿರ ಜನ ಇದ್ದಾರೆ, ಒಬ್ರು ಐನೂರು ಇದ್ದಾರೆ, ಒಬ್ರು ಎರಡ್ ಸಾವಿರ ಜನ ಇದ್ದಾರೆ ಅಂದಿದ್ದಾರೆ. ಅವರೆಲ್ಲ ಒಪ್ಕೊಂಡಿದ್ದಾರೆ. ರಾಜು ಥಿಯೇಟ್ರ್ ಕೊಟ್ರೆ ಅವ್ರನ್ನೆಲ್ಲ ಕರ್ಕೊಂಡೋಗಿ, ಬರೀ ಒಂದ್ ಮಾರ್ನಿಂಗ್ ಶೋ ಅಷ್ಟೇ, ಮಧ್ಯಾಹ್ನ ಎಲ್ಲ ಪಾಪ ಮಕ್ಳನ್ನ ಕರ್ಕೊಂಡ್ ಬರಕ್ಕಾಗಲ್ಲ, ಅದ್ರ ಮಾಡಿಸ್ತೀವಿ. ಆ ಜವಾಬ್ದಾರಿ ರಾಜು ಅವ್ರಿಗೆ ಕೊಟ್ಟಿದ್ದೀನಿ.
Thank you. ಈಗ ನಮ್ಮ ಕನ್ನಡ ಸಿನಿಮಾಗೆ.